ಹಿಂದೂ ಧರ್ಮದಲ್ಲಿ ಕರ್ಮಗಳಿಗೆ ವಿಶೇಷ ಮಹತ್ವವಿದೆ. ಜ್ಯೋತಿಷ್ಶಾಸ್ತ್ರದ ಲೆಕ್ಕಾಚಾರದ ಪ್ರಕಾರ ಕರ್ಮಗಳ ಅವಧಿಯಲ್ಲಿ ಮದುವೆ, ನಿಶ್ಚಿತಾರ್ಥ, ಮುಂಡು, ಗೃಹಪ್ರವೇಶ ಇತ್ಯಾದಿ ಶುಭ ಕಾರ್ಯಗಳು ನಡೆಯುವುದಿಲ್ಲ. ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಸೂರ್ಯನು ಮೀನರಾಶಿಗೆ ಸಂಕ್ರಮಿಸಿದಾಗ ಅದನ್ನು ಮೀನಮಾಸ ಎಂದು ಕರೆಯಲಾಗುತ್ತದೆ. ವರ್ಷಕ್ಕೆ ಎರಡು ಬಾರಿ ಕರ್ಮಮಾಸ ಬರುತ್ತದೆ. ಇಷ್ಟೇ ಅಲ್ಲ, ಕರ್ವಾಸನ್ನು ಜ್ಯೋತಿಷ್ ವಿದ್ಯಮಾನವೆಂದು ಪರಿಗಣಿಸಲಾಗುತ್ತದೆ. ಇದು ವಿವಿಧ ಕೆಲಸಗಳಿಗೆ ಶುಭ ಅಥವಾ ಅಶುಭ ಸಮಯವನ್ನು ನಿರ್ಧರಿಸುವಲ್ಲಿ ಮುಖ್ಯವಾಗಿದೆ. ಹಾಗಾದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಾರ್ಚ್ನಲ್ಲಿ ಬೀಳುವ ಮೊದಲ ಕರ್ಮಗಳ ಅವಧಿಯ ಬಗ್ಗೆ ತಿಳಿಯೋಣ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಎರಡು ಸಾವಿರದ ಇಪ್ಪತ್ನಾಲ್ಕರ ಮೊದಲ ಕರ್ಮಗಳು ಮಾರ್ಚ್ ಹದಿನಾಲ್ಕರಿಂದ ಪ್ರಾರಂಭವಾಗುತ್ತವೆ. ಇದು ಏಪ್ರಿಲ್ ಹದಿಮೂರರಂದು ರಾತ್ರಿ ಒಂಬತ್ತು ಮೂರಕ್ಕೆ ಕೊನೆಗೊಳ್ಳುತ್ತದೆ. ಈ ಸಮಯದಲ್ಲಿ ಸೂರ್ಯದೇವರು ಮಾರ್ಚ್ ಹದಿನೇಳರಂದು ಉತ್ತರ ಭಾದ್ರಪದ ಮತ್ತು ಮಾರ್ಚ್ ಮೂವತ್ತರಂದು ರೇವತಿ ನಕ್ಷತ್ರವನ್ನು ಪ್ರವೇಶಿಸುತ್ತಾನೆ. ಇದರ ನಂತರ ಏಪ್ರಿಲ್ ಹದಿಮೂರರಂದು ಸೂರ್ಯದೇವರು ಮೀನರಾಶಿಯಿಂದ ಹೊರಬಂದು ಮೇಷರಾಶಿಯನ್ನು ಪ್ರವೇಶಿಸುತ್ತಾನೆ. ಮೀನರಾಶಿಗೆ ಸೂರ್ಯದೇವನ ಪ್ರವೇಶದೊಂದಿಗೆ ಕರ್ಮಗಳು ಕೊನೆಗೊಳ್ಳುತ್ತವೆ. ಇದನ್ನು ಮೀನ ಸಂಕ್ರಾಂತಿ ಎಂದು ಕರೆಯಲಾಗುತ್ತದೆ. ಏನಿದು ಕರ್ಮಾಸ್? ಸೂರ್ಯನು ಗುರುವಿನ ಧನುರಾಶಿ ಅಥವಾ ಮೀನರಾಶಿಯಲ್ಲಿ ಸಾಗಿದಾಗ ಕರ್ಮಗಳು ಪ್ರಾರಂಭವಾಗುತ್ತವೆ. ಜ್ಯೋತಿಷ್ ಗ್ರಂಥಗಳಲ್ಲಿ ಇದನ್ನು ಗುರುವಾದಿತ್ಯ ಕಾಲ ಎಂದು ಕರೆಯುತ್ತಾರೆ. ಈ ಪರಿಸ್ಥಿತಿಯು ವರ್ಷಕ್ಕೆ ಎರಡು ಬಾರಿ ಸಂಭವಿಸುತ್ತದೆ, ಅಂದರೆ ಡಿಸೆಂಬರ್ ಜನವರಿ ಮತ್ತು ಮಾರ್ಚ್ ಏಪ್ರಿಲ್ನಲ್ಲಿ. ಡಿಸೆಂಬರ್ ಜನವರಿ ಅವಧಿಯಲ್ಲಿ ಸೂರ್ಯನು ಧನುರಾಶಿಗೆ ಪ್ರವೇಶಿಸುವುದರಿಂದ ಇದನ್ನು ಧನುರ್ಮಾಸ ಎಂದು ಕರೆಯುತ್ತಾರೆ. ಅದೇ ಸಮಯದಲ್ಲಿ ಮಾರ್ಚ್ ಏಪ್ರಿಲ್ನಲ್ಲಿ ಮೀನ ರಾಶಿಯಲ್ಲಿ ಸೂರ್ಯನ ಆಗಮನದಿಂದಾಗಿ ಇದನ್ನು ಮೀನ್ಮಾಸ್ ಎಂದು ಕರೆಯುತ್ತಾರೆ. ಜ್ಯೋತಿಷ್ಗಳ ಪ್ರಕಾರ ವರ್ಷಕ್ಕೆ ಎರಡು ಬಾರಿ ಕರ್ಮಮಾಸ ಬರುತ್ತದೆ. ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಈ ತಿಂಗಳಲ್ಲಿ ಶುಭ ಕಾರ್ಯವನ್ನು ನಿಷೇಧಿಸಲಾಗಿದೆ. ಆದ್ದರಿಂದ ಕರ್ಮಗಳ ದಿನಗಳನ್ನು ಮಂಗಳಕರವೆಂದು ಪರಿಗಣಿಸಲಾಗುವುದಿಲ್ಲ. ಮದುವೆ, ಮುಂಡು, ಗೃಹಪ್ರವೇಶ, ಕಲಶ ಪ್ರತಿಷ್ಠಾಪನೆ ಮುಂತಾದ ಶುಭ ಕಾರ್ಯಗಳು ಕರ್ಮಮಾಸದಲ್ಲಿ ನಡೆಯದಿದ್ದರೂ ಪೂಜೆ, ಹವನ ಮೊದಲಾದ ಧಾರ್ಮಿಕ ಕಾರ್ಯಗಳನ್ನು ಕರ್ಮಮಾಸದಲ್ಲಿ ಮಾಡಬಹುದು. ಕರ್ಮಗಳಲ್ಲಿ ದೇವರು, ದೇವತೆಗಳು, ಬ್ರಾಹ್ಮಣರು ಮತ್ತು ಹಿರಿಯರನ್ನು ಪೂಜಿಸಲಾಗುತ್ತದೆ. ಇದನ್ನು ಮಾಡುವುದರಿಂದ ಶುಭ ಫಲಗಳು ಮತ್ತು ಅವರ ಆಶೀರ್ವಾದವೂ ಸಿಗುತ್ತದೆ ಎಂದು ನಂಬಲಾಗಿದೆ. ಇದಲ್ಲದೆ ಕರ್ಮಮಾಸದಲ್ಲಿ ವಿಷ್ಣುವನ್ನು ಪೂಜಿಸುವ ಸಂಪ್ರದಾಯವೂ ಇದೆ. ಈ ತಿಂಗಳು ವಿಷ್ಣು ಸಹಸ್ರ ನಾಮವನ್ನು ಪ್ರತಿದಿನ ಪಠಿಸಬೇಕು. ಕರ್ಮಮಾಸದಲ್ಲಿ ಏನು ಮಾಡಬೇಕು ಮತ್ತು ಏನು ಮಾಡಬಾರದು? ಕರ್ಮಮಾಸದಲ್ಲಿ ದೇವರು, ವೇದ, ಬ್ರಾಹ್ಮಣ, ಗುರು, ಗೋವು, ಸಾಧು ಸನ್ಯಾಸಿಗಳನ್ನು ಪೂಜಿಸಿ ಸೇವೆ ಮಾಡಬೇಕು.
ಕರ್ಮಗಳ ಅಧಿಪತಿ ಭಗವಾನ್ ವಿಷ್ಣು. ಆದ್ದರಿಂದ ಶ್ರೀಹರಿಯನ್ನು ಪೂಜಿಸಿ ವಿಷ್ಣು ಸಹಸ್ರನಾಮ, ಗೀತಾ ಇತ್ಯಾದಿಗಳನ್ನು ಒಂದು ತಿಂಗಳ ಕಾಲ ಪ್ರತಿದಿನ ಪಠಿಸುವುದರಿಂದ ಲಕ್ಷ್ಮೀದೇವಿಯು ಪ್ರಸನ್ನಳಾಗುತ್ತಾಳೆ. ದಿನಕ್ಕೆ ಒಂದು ಬಾರಿ ಊಟ ಮಾಡುವುದು, ಮನಸ್ಸು ಮತ್ತು ದೇಹದ ಶುದ್ಧತೆಯನ್ನು ಕಾಪಾಡಿಕೊಳ್ಳುವುದು, ಎಲೆಗಳ ಮೇಲೆ ಆಹಾರ ಸೇವಿಸುವುದು, ನೆಲದ ಮೇಲೆ ಮಲಗುವುದು ಇತ್ಯಾದಿಗಳನ್ನು ಕರ್ಮಗಳ ಅವಧಿಯಲ್ಲಿ ಮಾಡಬೇಕು. ಕರ್ಮಗಳು ಅಶುಭ, ಆದ್ದರಿಂದ ಈ ಅವಧಿಯಲ್ಲಿ ಶುಭ ಕಾರ್ಯಗಳನ್ನು ಮಾಡುವುದನ್ನು ತಪ್ಪಿಸಿ, ಏಕೆಂದರೆ ಅದರ ಫ ಫಲಿತಾಂಶಗಳು ಶುಭವಲ್ಲ. ಮದುವೆಗಳು ಕರ್ಮ ಮಾಸದಲ್ಲಿ ಏಕೆ ನಡೆಯುವುದಿಲ್ಲ? ಕರ್ಮಗಳ ಸಮಯದಲ್ಲಿ ಸೂರ್ಯದೇವರು ಗುರುವಿನ ರಾಶಿಚಕ್ರದ ಚಿಹ್ನೆಯನ್ನು ಪ್ರವೇಶಿಸುವ ಮೂಲಕ ತನ್ನ ಗುರುವಿನ ಸೇವೆಯ ಮೇಲೆ ಕೇಂದ್ರೀಕರಿಸುತ್ತಾನೆ ಮತ್ತು ಆ ಮೂಲಕ ಲೌಕಿಕ ಕಾರ್ಯಗಳ ಮೇಲೆ ಅವನ ಪ್ರಭಾವವನ್ನು ಕಡಿಮೆ ಮಾಡುತ್ತಾನೆ ಎಂಬ ಧಾರ್ಮಿಕ ನಂಬಿಕೆ ಇದೆ. ಈ ಕಡಿಮೆ ಪರಿಣಾಮದಿಂದ ಕರ್ಮ ಮಾಸದಲ್ಲಿ ಮಾಡುವ ಶುಭ ಕಾರ್ಯಗಳು ಹೆಚ್ಚು ಯಶಸ್ವಿಯಾಗುವುದಿಲ್ಲ ಎಂದು ಹೇಳಲಾಗುತ್ತದೆ. ಆದ್ದರಿಂದ ಈ ಅವಧಿಯಲ್ಲಿ ಯಾವುದೇ ಶುಭ ಅಥವಾ ಶುಭ ಕಾರ್ಯವನ್ನು ಮಾಡುವುದನ್ನು ನಿಷೇಧಿಸಲಾಗಿದೆ. ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಒಂದು ಲೈಕ್ ಕೂಡ ಕೊಡಿ. Thank you for watching.